ನಮಸ್ತೆ ಸ್ನೇಹಿತರೆ, Pranidhi Baraha ಚಾನಲ್ಗೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮುಂಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಬಹುದಾದ ಕನ್ನಡಕ್ಕೆ ಸಂಬಂಧಿಸಿದಂತಹ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯ ಪ್ರತಿಫಲ ಸಿಗಲಿ ಎಂದು ಹಾರೈಸುತ್ತಾ ಇವತ್ತಿನ ವಿ ಈ ವಿಡಿಯೋವನ್ನು ನಾನು ಆರಂಭಿಸ್ತಾ ಇದ್ದೇನೆ. ಮೊದಲನೆಯ ಪ್ರಶ್ನೆ, ಕನ್ನಡದ ಪ್ರಥಮ ದಿನಪತ್ರಿಕೆ ಯಾವುದು? ಆಪ್ಷನ್ ಒಂದು ಮಂಗಳೂರು ಸಮಾಚಾರ, ಆಪ್ಷನ್ ಎರಡು ಕಸ್ತೂರಿ, ಆಪ್ಷನ್ ಮೂರು ಕನ್ನಡಪ್ರಭ, ಆಪ್ಷನ್ ನಾಲ್ಕು ಉದಯವಾಣಿ. ಇದಕ್ಕೆ ಸರಿಯಾದ ಉತ್ತರ ಮಂಗಳೂರು ಸಮಾಚಾರ. ಎರಡನೆಯ ಪ್ರಶ್ನೆ, ಗದಾಯುದ್ಧ ಎಂಬ ಕೃತಿ ಯಾರದು? ಆಪ್ಷನ್ ಒಂದು ಕುಮಾರವ್ಯಾಸ, ಆಪ್ಷನ್ ಎರಡು ಪಂಪ, ಆಪ್ಷನ್ ಮೂರು ತರಾಸು, ಆಪ್ಷನ್ ನಾಲ್ಕು ರನ್ನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ರನ್ನ. ಮುಂದಿನ ಪ್ರಶ್ನೆ, ಅಕ್ಕ ಮಹಾದೇವಿಯ ಅಂಕಿತನಾಮ ಯಾವುದು? ಆಪ್ಷನ್ ಒಂದು ಚಂದ್ರಮೌಳೀಶ್ವರ, ಆಪ್ಷನ್ ಎರಡು ಚೆನ್ನಮಲ್ಲಿಕಾರ್ಜುನ, ಆಪ್ಷನ್ ಮೂರು ಸೋಮನಾಥ, ಆಪ್ಷನ್ ನಾಲ್ಕು ಶಿವಶರಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಚೆನ್ನಮಲ್ಲಿಕಾರ್ಜುನ. ಕರ್ನಾಟಕದ ಯಾವ ನಗರವನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ? ಆಪ್ಷನ್ ಒಂದು ಬೆಂಗಳೂರು, ಆಪ್ಷನ್ ಎರಡು ಬಳ್ಳಾರಿ, ಆಪ್ಷನ್ ಮೂರು ಧಾರವಾಡ, ಆಪ್ಷನ್ ನಾಲ್ಕು ದಾವಣಗೆರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ದಾವಣಗೆರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಐತಿಹಾಸಿಕ ಹಂಪಿ ಯಾವ ನದಿ ತೀರದಲ್ಲಿದೆ? ಆಪ್ಷನ್ ಒಂದು ಕಾವೇರಿ, ಆಪ್ಷನ್ ಎರಡು ತುಂಗಭದ್ರಾ, ಆಪ್ಷನ್ ಮೂರು ಕೃಷ್ಣ, ಆಪ್ಷನ್ ನಾಲ್ಕು ಶರಾವತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ತುಂಗಭದ್ರಾ. ಮುಂದಿನ ಪ್ರಶ್ನೆ, ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಆಪ್ಷನ್ ಒಂದು ಕೃಷ್ಣದೇವರಾಯ, ಆಪ್ಷನ್ ಎರಡು ಹರಿಹರ ಮತ್ತು ಬುಕ್ಕ, ಆಪ್ಷನ್ ಮೂರು ವೀರಬಲ್ಲಾಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಹರಿಹರ ಮತ್ತು ಬುಕ್ಕ. ಮುಂದಿನ ಪ್ರಶ್ನೆ, ಕನ್ನಡದ ಪ್ರಥಮ ಕಾವ್ಯ ಯಾವುದು? ಆಪ್ಷನ್ ಒಂದು ಕವಿರಾಜ ಮಾರ್ಗ, ಆಪ್ಷನ್ ಎರಡು ಕುಮಾರವ್ಯಾಸ ಭಾರತ, ಆಪ್ಷನ್ ಮೂರು ವಡ್ಡಾರಾಧನೆ, ಆಪ್ಷನ್ ನಾಲ್ಕು ಪಂಪ ಭಾರತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕವಿರಾಜ ಮಾರ್ಗ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? ಆಪ್ಷನ್ ಒಂದು ಮೈಸೂರು, ಆಪ್ಷನ್ ಎರಡು ಬೆಂಗಳೂರು, ಆಪ್ಷನ್ ಮೂರು ಹುಬ್ಬಳ್ಳಿ, ಆಪ್ಷನ್ ನಾಲ್ಕು ಮಂಗಳೂರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಬೆಂಗಳೂರು. ಮುಂದಿನ ಪ್ರಶ್ನೆ, ಬಸವಣ್ಣನ ಅರಿವಿನ ಮಂಟಪವನ್ನು ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಯಿತು?
ಆಪ್ಷನ್ ಒಂದು ಬಾಗಲಕೋಟೆ, ಆಪ್ಷನ್ ಎರಡು ಉಡುಪಿ, ಆಪ್ಷನ್ ಮೂರು ಬಸವಕಲ್ಯಾಣ, ಆಪ್ಷನ್ ನಾಲ್ಕು ಶ್ರವಣಬೆಳಗೊಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಬಸವಕಲ್ಯಾಣ. ಮುಂದಿನ ಪ್ರಶ್ನೆ, ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳು ಯಾವ ರಾಜವಂಶದ ಕಾಲದಲ್ಲಿ ನಿರ್ಮಿಸಲಾಯಿತು? ಆಪ್ಷನ್ ಒಂದು ಚಾಲುಕ್ಯ, ಆಪ್ಷನ್ ಎರಡು ಹೊಯ್ಸಳ, ಆಪ್ಷನ್ ಮೂರು ವಿಜಯನಗರ, ಆಪ್ಷನ್ ನಾಲ್ಕು ಗಂಗಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಹೊಯ್ಸಳ. ಮುಂದಿನ ಪ್ರಶ್ನೆ, ಮೈಸೂರು ರಾಜ್ಯದ ಹೆಸರು ಯಾವ ವರ್ಷದಲ್ಲಿ ಕರ್ನಾಟಕ ಎಂದು ಬದಲಿಸಲಾಯಿತು? ಆಪ್ಷನ್ ಒಂದು ಸಾವಿರದ ಒಂಬೈನೂರ ಐವತ್ತಾರು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಅರವತ್ತು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ಮೊದಲ ಜಾನಪದ ವಿಶ್ವವಿದ್ಯಾಲಯ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಒಂದು ಹಾವೇರಿ, ಆಪ್ಷನ್ ಎರಡು ಬಳ್ಳಾರಿ, ಆಪ್ಷನ್ ಮೂರು ಗದಗ, ಆಪ್ಷನ್ ನಾಲ್ಕು ಕೊಡಗು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಹಾವೇರಿ. ಮುಂದಿನ ಪ್ರಶ್ನೆ, ಕಾಯಕವೇ ಕೈಲಾಸ ಎಂದು ಹೇಳಿದ ವಚನಕಾರರು ಯಾರು? ಆಪ್ಷನ್ ಒಂದು ಬಸವಣ್ಣ, ಆಪ್ಷನ್ ಎರಡು ಅಕ್ಕಮಹಾದೇವಿ, ಆಪ್ಷನ್ ಮೂರು ಅಲ್ಲಮಪ್ರಭು, ಆಪ್ಷನ್ ನಾಲ್ಕು ಸಿದ್ದರಾಮೇಶ್ವರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಬಸವಣ್ಣ. ಮುಂದಿನ ಪ್ರಶ್ನೆ, ಭಾರತದ ಮಿಸೈಲ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಒಂದು A P J Abdul Kalam, option ಎರಡು ಸಿ ವಿ ರಾಮನ್, ಆಪ್ಷನ್ ಮೂರು ರಾಧಾಕೃಷ್ಣನ್, ಆಪ್ಷನ್ ನಾಲ್ಕು ಸತ್ಯೇಂದ್ರನಾಥ್ ಬೋಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು A P J Abdul Kalam.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.